ಈಗಾಗಲೇ ಬಂದು ನಮ್ಮ ಶ್ರೇಷ್ಠ ಕಲಾವಂತರು ಬಹಳ ಒಂದು ಮಾರ್ಮಿಕವಾಗಿ ನಮ್ಮ ನೀರು ಯಾರಿಗೆ ತಿಳಿದಿಲ್ಲ, ನಮ್ಮ ನೀರು ಬಹಳ ದೂರ ಅದಾವ.
ಹೌದು. ಸರ್ಜೋಡಿ ಕಲಾವಿದರು ಹೌದು. ದೂರದವು.
ಯಾಕಂತ ಕೇಳಿದ್ರೆ ನಾವು ಅವ್ರಿಗೆ ಮಾಸ್ತರ್ಗಳು ನೀರ್ ತಿಳ್ಕೊಬೇಕಂತ ತಿಳ್ಕೊಂಡು ಒಂದ್ ಎರಡು ಮಾತು ಕೇಳ್ತೀನಿ ಅಂತ ತಿಳ್ಕೊಂಡು ದೈವದ ಅಪ್ಪನೆ ತಗೊಂಡು ನಮಗೊಂದ್ ಎರಡು ಮಾತು ಕೇಳಿದ್ರು ಅವ್ರು.
ಹೌದಪ್ಪ. ಏನ್ ಮಾಡ್ಯಾರಪ್ಪ? ಹೌದು, ಏನ್ ಕೇಳ್ಯಾರಪ್ಪ?
ಏನ್ ಕೇಳಿದ್ರ ಅಂತ ಕೇಳಿದ್ರ, ಇವತ್ತು ಹೆಣ್ಣು ಮಕ್ಕಳು ಅದಾರ.
ಹೌದಾ. ಹೌದು, ಅದಾರ.
ಈ ಹೆಣ್ಣು ಮಕ್ಕಳೊಳಗ ಏನಪ್ಪಾ ಅಂತಂದ್ರೆ ಸದ್ಯ ಲಗ್ನ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಆ ತವ್ರ ಮನೆಯಿಂದ ಗಂಡನ ಮನೆಗೆ ಕರ್ಕೊಂಡು ಬರ್ತಾರ.
ಹೌದಾ. ಹೌದು. ಬರ್ತಾರಪ್ಪ, ಬರ್ತಾರಲ್ಲ.
ಕರ್ಕೊಂಡು ಬಂದ ಮ್ಯಾಗ ಏನಪ್ಪಾ ಅಂತಂದ್ರ ಅವಾಗ ಒಳಕಾಲ ಪೂಜೆ ಅಂತೇಳಿ ಮಾಡ್ತಾರ.
ಹೌದು. ಹೌದಪ್ಪ, ಹೌದು.
ಮದುವೆ ಶಾಸ್ತ್ರ ಮುಗಿಸ್ತಾರ.
ಹೌದು.
ಆದ್ರ ಮೊಟ್ಟ ಮೊದಲಿಗೆ ಮದುವೆ ಯಾರ್ದಾಗಿತ್ತು, ಒಳಕಾಲ ಪೂಜೆ ಯಾರ್ದಾಗಿತ್ತು ಅಂತ ಕೇಳ್ತಾರ ಅವ್ರು.
ಕೇಳ್ಯಾರಪ್ಪ, ಕೇಳ್ಯಾರ ಮಾತು.
ಸಭಾ ಪಂಡಿತರಲ್ಲಿ,
ಕಲಾ ಪ್ರೇಮಿಗಳಲ್ಲಿ,
ಇಲ್ಲಿ ಕೂಡಿರ್ತಕ್ಕಂತ
ಹೌದಪ್ಪ, ಹೌದು.
ಎಲ್ಲ ನನ್ನ ಆತ್ಮೀಯ ಕಲಾವಂತಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಇಲ್ಲಿ ಕೂತಿರ್ತಕ್ಕಂತ ನಮ್ಮ ಕಡೆ ಏನ್ ಯಾರು ಉದ್ದಾಕ ಕಾಲ ಮಾಡಿ ನಿದ್ದೆ ಹೊಡ್ಲಿಕ್ಕತ್ತಾರಲ್ಲ, ಅವ್ರಿಗೆ 10 ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದು. ಅವ್ರಿಗೆ ಅವ್ರಿಗೆ 10 ಸಲ ಬ್ಯಾಡ್ರಿ, 20 ಸಲ ನಮಸ್ಕಾರ ಮಾಡ್ರಿ, ಲಘು ಹೋಗಿ ಕೇಳ್ತದ ಮಕ್ಕೊಂದು ಆಯಿಗಳಿಗಿದು. ಹೌದು.
ಮಾಡೋಣ.
ಏನಾತ್ರಿ ಸರ?
ಇವತ್ತಿನ ದಿವಸ
ಹೌದು.
ಈ ಒಂದು ಮಾತೋಳಿ ಗ್ರಾಮದೊಳಗ
ಮಾತೋಳಿ ಗ್ರಾಮದೊಳಗ
ಡೊಳ್ಳಿನ ಪದ ಹೆಂಗ್ ನಡೆದಾವಪ್ಪ ಅಂತ ಕೇಳಿದ್ರ,
ಏ ಬಾಳ ಅಸಲ್ ನಡೆದಾವಲ್ಲ ಡೋಳಿನ ಪದಗಳು.
ಬಹಳ ಚಂದ ನಡೆದಾವ.
ಹೌದಪ್ಪ, ಹೌದು.
ನಾವೇನು ಮಾತಾಡಿದೇವಿ, ಸರಜೋಡಿ ಕಲಾವಂತರು ಏನು ಮಾತಾಡಿದ್ರು, ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತದ್ದು
ಹೌದಪ್ಪ, ಹೌದು. ಎಲ್ಲಾ ದೈವಕ್ಕ
ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದಪ್ಪ, ಹೌದು.
ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ.
ಏನತ್ತಪ್ಪ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರು ಇರುವುದಿಲ್ಲ.
ಇರುವುದಿಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರು ಇರುವುದಿಲ್ಲ.
ಹೌದಪ್ಪ, ಹೌದು.
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಒಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಜಂಗಮಲ್ಲ.
ಹೌದಪ್ಪ, ಹೌದು.
ಮಿಂಚದ್ದೆಲ್ಲ ಚೊಕ್ಕ ಬಂಗಾರವಲ್ಲ, ಹೊರಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೌದಪ್ಪ, ಹೌದು. ಇದೇ ಮಾತು ಯಾಕೆ ಹೇಳ್ಯಾರ ಸರ್ ಅವರು?
ಇವತ್ತು ಒಂದು ಗಿಡದಾಗ ಹೂ ಆಗ್ಯಾವಪ್ಪ ಅಂತಂದ್ರ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ ಬರಂಗಿಲ್ಲ.
ಹೌದು. ಯಾಕೆಪ್ಪ, ಯಾಕೆ ನಮ್ಮ ಬಾಯಾಗ ಬೀಳುದಿಲ್ಲ?
ಯಾಕಂತ ಕೇಳಿದ್ರೆ ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಂದ್ರ
ಆ ಮಣ್ಣು ಬಿಟ್ಟಿತ್ಲ ಹಂಗ ಗಾಳಿ ಬಿಟ್ಟಿತ್ತಂದ್ರ
ಗಿಡದಾಗ ಆಗಿರ್ತಕ್ಕಂತ ಕೆಲವೊಂದಿಷ್ಟು ಹೂ ಏನ್ ಮಾಡ್ತಾವ, ಉದುರಿ ಹೋಗ್ತಾವ.
ಏ ಹೋಗ್ತಾವ ಹೋಗ್ತಾವ, ಕಾಯಿ ಉದುರಿ ಹೋಗ್ತಾವ.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ, ಹೌದು.
ಇನ್ನು ಪುರಾಣ ಹೇಳೋರೆಲ್ಲ ಪಂಡಿತರು ಇರಂಗಿಲ್ಲ, ಶಾಣ್ಯರ ಇರಂಗಿಲ್ಲ ಅಂತ ಹೇಳ್ಯಾರ.
ಯಾಕೆಪ್ಪ, ಯಾಕೆ ಸೇನೆ ಇರಂಗಿಲ್ಲ ಅವರು?
ಈಗ ನಮ್ಮ ನಿಮ್ಮಂತವ್ರ ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ಹೆಂಗ್ ಹೇಳ್ತಾರ ಪುರ ನಮ್ ನಿಮ್ಮಂತವ್ರು?
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಅವ್ರು.
ಏನಂತ?
ಯಾರು ಬದನಿಕಾಯಿ ತಿನ್ಬೇಡ್ರಿ ತಮ್ಮಗಳ, ನೀವು ಬದನಿಕಾಯಿ ತಿಂದ್ರೆ ನಿಮ್ಗೆ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ್ರಿ ಮಂದ್ಯಾಗ ಹೇಳುದು.
ಮಂದ್ಯಾಗ ಹೇಳುದು, ಒಳಗ್ ಹೋಗಿ ಸಂಧ್ಯಾಗ ಹೋಗಿ ಒಳಗ್ ಶೇಂಗಾ ಚಟ್ಟಾಕಿ ಹೊಡಿದ್ ಬದನಿಕಾಯಿ ಅವರ ಕೈಲಿ ಮಾಡಿಸಿ.
ಅಂತವ್ರಿಗೆ ಏನಪ್ಪ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಇನ್ನು ಮಿಂಚದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ.
ಯಾಕೆಪ್ಪ, ಯಾಕೆ ಬಂಗಾರ ಅಲ್ಲ?
ಈಗ ಜೋಗ್ಯರ್ ಸಾಮಾನು ಬಂದವ್ ಮಾಡ ನೋಡಿರ್ಬೇಕಲ್ಲ.
ಏ ಬಂದವ್ರಲ್ಲ ಸಿಂಟ್ಯಾಕ್ಸ್ ದೊಡ್ಡ.
I Sintex ಅಲ್ಲ ಮಗ, ನಾವು ಬೆಂಟ್ಯಾಕ್ಸ್.
ಬೆಂಟ್ಯಾಕ್ಸ್ ಅನ್ರಿ ಅವಕ್ಕ.
ಬೆಂಟ್ಯಾಕ್ಸ್ ಹೆಂಗ ಕಾಣಿಸ್ತಾವ ಅಂತ ಕೇಳಿದ್ರೆ ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ಏ ಹೊಳಿತಾವಲ್ಲ, ತಳ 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 ಹೊಳಿತಾವ.
ಆದ್ರ ಅವಕ್ಕ ಬಂಗಾರ ಅಲ್ಲಕ್ಕ ಬರಂಗಿಲ್ಲ.
ಬಂಗಾರ ಅನ್ಬೇಕಾದ್ರೆ ಎಲ್ಲಿ ಹೋಗಿ ಚೌಕಾಶಿ ಮಾಡ್ಬೇಕು?
ನಾವು ಚಲೋ ಬಂಗಾರ ಯಾವುದು, ಸುಮಾರು ಬಂಗಾರ ಯಾವ್ದು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ, ಆ ಪತ್ತರ ಮನಿಗ್ ಹೋಗಿ
ಹೌದಪ್ಪ. ನೋಡಿದಾಗ
ಆ ಹೊರಗಲ್ಲಿಗೆ ಹಾಕಿ ನೋಡ್ದಕ್ರ, ಹೆಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಆಕೈತಲ್ಲ, ಹಂಗ ಇವತ್ತಿನ ದಿವಸ ಈ ಮಾತೋಳಿ ಗ್ರಾಮದ ಗುರು ಹಿರಿಯರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಂದು ಕುರುಗೋಟ ಕಲಾ ಸಂಘ, ಒಂದು ಗೊರ್ನಾಳ ಕಲಾ ಸಂಘ.
ಹೌದಪ್ಪ. ಅವಾಗ ಹೌದು. ಏನ್ ಮಾಡ್ಯಾರಪ್ಪ? ಎರಡು ಮೇಳ ಕೂಡ್ಸ್ಯಾರ ಅವರು.
ಎರಡೂ ಮಕ್ಕಳಿಗೆ ಇಟ್ಟು ದಿವಸ ಸಾಲಿಗೆ ಹಾಕ್ಯಾವಿ.
ಹೌದಪ್ಪ ಹೌದು, ದೊಡ್ಡ ಸಿಟಿಗೆ ಸಾಲಿಗೆ ಹಾಕಿವು.
ಎರಡೂ ಮಕ್ಕಳು ಹೆಂಗ್ ಉಡಾಳ್ನಾಗ ತಿರುಗಾಡಿ ಬಂದಾವೋ ಏನ್ ಕಲ್ತು ಬಂದಾವೋ ನೋಡ್ಬೇಕಂತ ತಿಳ್ಕೊಂಡು ಪರೀಕ್ಷೆ ಕುಂಡ್ರಸ್ಯಾರ ಇಲ್ಲಿ.
ಹೌದು, ನೋಡ್ಬೇಕಂತ ತಿಳ್ಕೊಂಡು ಹೌದಪ್ಪ ಹೌದು, ಪೇಪರ್ ಬರ್ಲಾಕ ಕುಂಡ್ಸಾರ ಇವತ್ತ.
ಇದ್ರಾಗ ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ, ಯಾವ ಕಮ್ಮಿ ತೋತಾನ ನೋಡ್ಬೇಕಂತ ತಿಳ್ಕೊಂಡು ಇಲ್ಲಿ ಪರೀಕ್ಷೆ ಕುಂಡ್ರಸ್ಯಾರ ಮಾಡು.
ಹೌದಪ್ಪ ಹೌದು. ಹೌದಪ್ಪ. ಹೆಚ್ಚಿಗೆ ಮಾರ್ಕಸ್ ತಗೊಂಡ್ ಮಗನ್ ಏನ್ ಮಾಡುದು, ಕಮ್ಮಿ ಮಾರ್ಕಸ್ ತಗೊಂಡ್ ಮಗನ್ ಏನ್ ಮಾಡುದು?
ಯಾವ ಹೆಚ್ಚಿಗೆ ಮಾರ್ಕಸ್ ತೋತ ನೋಡು, ಅವನಿಗೆ ಮುಂದೆ ಹಾಡ್ಕಿಗೆ ಹಚ್ಚೋದೈತಿ.
ಹೌದು. ಡೊಳ್ಳಿನ ಪದ ಹಾಡಕ್ ಹಚ್ಚುದೈತಿ.
ಯಾವ ಕಮ್ಮಿ ತೋತ ನೋಡು, ಇಲ್ಲೇ ದನ ಕೊಡ್ದ ಹಚ್ಚೋ ಕೆಲಸ.
ಇವಾಗ ಏನ್ ಮಾಡುದು? ಒಂದ್ 20 ದನ ಮಾಡಿ ದನ ಕಾಯಕ್ ಹಚ್ಚಿ ಬಿಡುದು, ಅವ್ನ್ ಬಡಿಗೆ ಕೊಟ್ಟೆ ಅಡ್ಡು.
ಇವತ್ತು ಕಮಿಟಿ ಅವ್ರಿಗೆ ಬಿಟ್ಟೋದೈತಿ.
ಹೌದಪ್ಪ.
ಯಾಕಂತ ಕೇಳಿದ್ರ ಸಭಾನು ಅಟ್ಟೆ ಶಾಂತ ರೀತಿಯಿಂದ ಕೂತು ಕೇಳಕತ್ತದ.
ಹೌದಪ್ಪ ಹೌದಾ.
ಯಾಕಂತ ಕೇಳಿದ್ರ, ಇವತ್ತಿ ಮಾತೋಳಿ ಗ್ರಾಮದೊಳಗ ಡೊಳ್ಳಿನ ಪದ ಹೆಂಗ ಆಗಬೇಕಾಗ್ಯದ ಮಾಳು?
ಹೌದು. ಹೆಂಗಪ್ಪ, ಹೆಂಗ ಆಗಬೇಕು ಡೊಳ್ಳಿನ ಪದಗಳು?
ಮನ ಮುಟ್ಟುವಂಗ, ಮನಕ್ಕ ಶಾಂತಿ ಆಗುವಂಗ, ಹೊಳ್ಳಿ ಬರೋ ವರ್ಷನು
ಕಿವ್ಯಾಗ ಗಿರ್ರ ಅನ್ಬೇಕು ಡೊಳ್ಳಿನ ಪದಗಳು.
ಹೊಳ್ಳಿ ಅವರಿಗೆ ತರ್ಸು ಅನ್ನುವಂಗ ಹಂಗ ಆಗಬೇಕಾಗ್ಯದ ಇಲ್ಲಿ ಕಾರ್ಯಕ್ರಮ.
ಹೌದಪ್ಪ ಹೌದು.
ಯಾಕಂತ ಕೇಳಿದ್ರ, ನನ್ನಪ್ಪ ಬೆಳ್ಳಿಂಗರಾಯನ ಜಾತ್ರೆ ಮಾಡ್ಯಾರ, ಬಹಳ ಭಕ್ತಿ ಇಟ್ಟು ಜಾತ್ರೆ ಮಾಡ್ಯಾರ.
ಹಾ. ಮಾಡ್ಯಾರಪ್ಪ ಮಾಡ್ಯಾರು.
ಯಾಕಂತ ಕೇಳಿದ್ರ, ಈ ದೇವರ ಮೇಲೆ ಯಾರ ಭಕ್ತಿ ಇಟ್ಟು, ದೇವರ ಮೇಲೆ ಯಾರ ನಂಬಿಕೆ ಇಟ್ಟು ದುಡಿತಾರ ನೋಡು, ಆ ಭಗವಂತ ಯಾವತ್ತು ಯಾರಿಗೆ ಕೈ ಬಿಡಂಗಿಲ್ಲ.
ಹಾ. ಅವ್ರಿಗೆ
ಇದು ಮೊದಲು ತಲೆಯಾಗಿರ್ಬೇಕು.
ಹೌದಪ್ಪ ಹೌದು, ಕರೆಯದ ಮಾತತ್ತಿದು.
ಯಾಕಂತ ಕೇಳಿದ್ರ ಮಾಡುವಣ್ಣ, ದೇವರ ಮೇಲೆ ಭಕ್ತಿ ಯಾಕೆ ಇಡಬೇಕು, ದೇವ್ರ ಮೇಲೆ ಯಾಕೆ ನಂಬಿಕೆ ಇಡಬೇಕು, ಭಂಡಾರ ಮೇಲೆ ಯಾಕೆ ನಂಬಿಕೆ ಇಡಬೇಕಂತ ಕೇಳಿದ್ರ, ಇಬ್ಬರು ಗಂಡ ಹೆಂಡತಿ ಇದ್ರು ಮಾಡೋಣ.
ಯಾಕೆಪ್ಪ? ಯಾಕೆಪ್ಪ? ಒಂದು ಊರಾಗ ಇಬ್ರು ಗಂಡ ಹೆಂಡತಿ ಇದ್ರು.
ಇಬ್ರು ಸತಿಪತಿಗಳಿದ್ರು. ದಿನಂಪ್ರತಿ ದೇವರು ಪೌಳಿಯರಿಗೆ ದುಡಿತಿದ್ರು.
ಹೌದಪ್ಪ, ಹೌದು.
ದಿನಂಪ್ರತಿ ದೇವರು ಸಲುವಾಗಿ ಕಾಲ ಕಳಿತಿದ್ರಪ್ಪ ಭಗವಂತ.
ಹಾ ಹಾ.
ನಮಗ ಬಡತನ ಐತಿ, ಬಡತನ ಹಿಂಗ ಸತ್ಯ ದಿನಂಪ್ರತಿ ದೇವರ ಪೌಳಿಯೊಳಗೆ ದುಡಿತಿದ್ರು.
ಹೌದು.
ಎಷ್ಟೋ ದಿವಸ ಆದ್ರೂ ಕೂಡ ಬಡತನ ಹಿಗ್ಲಿಲ್ಲ ಅವರಿಗೆ.
ಹೌದಪ್ಪ, ಹೌದು.
ಅವಾಗ ಏನ್ ಮಾಡಿದ್ರ ಅಂತ ಕೇಳಿದ್ರ, ಗಂಡಗ್ ಹೇಳ್ತಾ ಹೆಣ್ತಿದ್ದಕ್ಕೆ.
ಏನ್ ಮಾಡಿದ್ರು? ಏನಂತ ಹೇಳ್ತಾಳೆಪ್ಪ?
ನಮ್ಮ ಬಡತನರ ಹಿಂಗಲ್ಲಾಗ್ಯದ, ಎಟ್ಟು ದೇವರಿಗೆ ನಡ್ಕೊಂಡ್ರೇನು, ಎಟ್ಟು ಬಿಟ್ರೇನು.
ಹೌದು.
ಹೋಗಿ ಸ್ವಾಮಿಗಳಂತೆ ಹೊತ್ತಿಗೆ ಕೇಳಿ ಬಾ ಅಂತ ಹೇಳ್ದಳಕಿ.
ಹೌದಪ್ಪ, ಹೌದು. ಗಂಡಗ ಹೆಂತ ಹೇಳಿದ್ರು.
ಹೊತ್ತಿಗೆ ಕೇಳಿ ಬಾ ಅಂತ ಹೇಳಿದ್ರು.
ಹೌದಾ?
ಯಾಕಾಗಲ್ದಂತೆ ತಿಳ್ಕೊಂಡು ಅವ ಗಂಡ ಇದ್ದಿರ್ತಕ್ಕಂಥ ಏನ್ ಮಾಡ್ದ ಕೇಳಿ ಸ್ವಾಮಿಗಳು ಅಂತ ಹೊತ್ತಿಗೆ ಕೇಳಕ್ ಹೋದ ಮಾಳು.
ಹಾ. ಹೌದಪ್ಪ, ಹೌದು, ಹೋದ.
ಹೊತ್ತಿಗೆ ಕೇಳಕ್ ಹೋದಂತ ಟೈಮ್ದೊಳಗೆ ಮನೆ ಅವ್ರ ಸ್ವಾಮಿಗಳ ಮುಂದೆ 21 ರೂಪಾಯಿ ರೊಕ್ಕ ಇಟ್ಟು.
21 ರೂಪಾಯಿ ರೊಕ್ಕ ಇಟ್ಟು.
ಸ್ವಾಮಿಗಳ, ನಮ್ಮ ಮನಿತನಕ್ಕೆ ಏನಾರ ಕಾಡಾಟ ಐತಿ ನೋಡ್ರಿ, ಹೊಲ್ಲಾನ ಬೆಳಿ ಬರಲಾಗ್ಯಾವ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಾಗೈತಿ.
ಯಾರ ಮಾಡ್ಸಾರ ನೋಡತ್ತ ಸ್ವಾಮಿಗೆ ಹೇಳಿದ.
ಅವಾಗ ಸ್ವಾಮಿಗಳು ಅಂದ್ರು, ತಮ್ಮ, ನಿನ್ನ ಗ್ರಹಚಾರ ಕೆಟ್ಟೈತಿ.
ಏನಂತ? ಹಾ.
ನಿನ್ನ ಹನಿಬಾರ ಕೆಟ್ಟೈತಿ.
ಕೆಟ್ಟದ.
ನಿಂದ ಬರೇ ಹೊಲ್ಲಾನಕ್ಕ ಬಾ ಬೆಳಿ ನಿನ್ನ ಕೈಗೆ ಬರುದಲ್ಲ.
ಹೌದು.
ಇನ್ನು ಒಂದು ತಿಂಗಳ ಹತ್ರ ನಿಂದ ಸಾವು ಐತಿ ನೋಡು ಅಂತೇಳಿ ಪಂಚಾಮದಾಗ ಹೊಟ್ಟೈತಿ ಅಂತ ಹೇಳಿಬಿಟ್ರು.
ಹೌದಪ್ಪ, ಹೌದು, ಸ್ವಾಮಿ ಹೇಳಿದ.
ಸ್ವಾಮಿಗಳು ಹೇಳಿಬಿಟ್ರು. ಇವ ಎದಿ ಹೊಡ್ಕೊಂಡು ಬಿಟ್ಟ.
ಹೌದಪ್ಪ.
ಅವಾಗ ಏನಾಯ್ತಂತ ಕೇಳಿದ್ರು ಮಾಡೋಣ.
ಏನಾತಪ್ಪ?
ಚಿಂತಿ ಮಾಡ್ಕೋತ ಚಿಂತಿ ಮಾಡ್ಕೋತ.
ಹೌದು.
ಆ ಹೆಂಡತಿ ಅಂತ ಬರ್ತಾನ, ಮನೆಗೆ ಬರ್ತಾನ.
ಬಂದು.
ಸ್ವಾಮಿಗಳು ಏನ್ ಹೇಳಿದ್ರಂತೆ ಹೆಂಡತಿ ಕೇಳ್ತಾಳ.
ಆಹಾ.
ಅವಾಗ ಹೇಳ್ತಾನ, ಹಿಂಗ ನಾವ್ ಕೇಳುದೇ ಒಂದು ಬ್ಯಾರೆ ಆಗೈತಿ, ಸ್ವಾಮಿಗಳು ಹೇಳುದೇ ಬ್ಯಾರೆ ಆಗ್ಯದ ಅಂದವ.
ಹೌದಪ್ಪ, ಹೌದು.
ಅಲ್ಲ, ನಾವ್ ಕೇಳೋದ್ ನಮಗ್ ಏನಾರ ತೋಟಕ ಅದೇ ನೋಡತ್ತೆ, ನಾವ್ ಕೇಳಕ್ ಬಂದ್ರ ನಿನ್ನ ಸಾವಾಗತ್ತೆ ಹಿಂಗ ಹೇಳ್ಯಾನ ಸ್ವಾಮಿಗಳು. ಎಂತ ಹಣಿಬಾರ ಸುಮಾರು ನಮ್ಮದು ಇದ್ದಿರ್ಬೇಕಂತ ತಿಳ್ಕೊಂಡ್ ಇಬ್ಬರು ಕೂಡ ಗಂಡ ಹೆಂಡತಿ ದುಃಖ ಮಾಡ್ಕೊತ ಕಣ್ಣೀರ್ ಸುರಿಸ್ಕೊತ ಕೊಂಡಿರ್ತಾರ.
ಹೌದಪ್ಪ.
ಒಂದು ತಿಂಗಳಂದ್ರೆ ಸಾಯ್ತಿನಂತೇಳಿ ಬರ್ದದಂತೆ ಹೊಂಟೈತಿ ಪಂಚಾಂಗದಾಗ.
ಹೌದು ಹೌದು.
ಹೆಂಗ ಮಾಡೋಣ ಭಗವಂತ ದಿನಂಪ್ರತಿ ಬೀರ್ ದೇವ್ರ ಗುಡಿ ಒಳಗ, ಬೆಳ್ಳಿಂಗರಾಯನ ಗುಡಿ ಒಳಗ ಕಸ ಹುಡ್ಕೋತ ಜೀವನ ಮಾಡ್ತಿದ್ರು, ತಮ್ಮ ಸಂಸಾರ ಮಾಡ್ತಿದ್ರು.
ಹೌದಪ್ಪ.
ಒಂದು ತಿಂಗಳು ಮುಗಿಲಿಕ್ ಒಂದೇ ದಿನ ಕಮ್ಮಿ ಉಳಿತು.
ಏನಾಯ್ತಪ್ಪ?
ಗಂಡ ಹೆಂಡತಿ ವಿಚಾರ ಮಾಡ್ಲಕತ್ತ, ರಾತ್ರಿ ಹೊತ್ತು ಹೊಂಟ್ರೆ ನಾಳೆ ಒಂದು ತಿಂಗಳು ಮುಗಿತೈತಿ, ನನ್ನ ಗಂಡನ ಜೀವ ಹೋಗೈತಿ, ನಾ ಏನು
ಹೌದಾ? ಹೌದು, ಏನು?
ನಾ ಮುತ್ತೈತನ ಕಳ್ಕೋತೀನಿ ಅಂತೇಳಿ ಹೆಣ್ಣು ಮಗಳು ದುಃಖ ಮಾಡ್ಲಕತ್ತಳು.
ಹೌದಪ್ಪ.
ಅವಾಗ ಗಂಡ ಹೆಂಡತಿ ಇಬ್ರು ಮುಂಜಾನೆ ವಿಚಾರ ಮಾಡ್ತಾರ, ಸಾಯುದಂತ್ರ ಹುಟ್ಟದ ಮ್ಯಾಗ ಒಮ್ಮೆ ಸಾಯುದೈತಿ.
ಹೌದಪ್ಪ, ಹೌದು.
ಯಾವಾಗಾದ್ರೂ ಒಮ್ಮೆ ಸಾಯುದೈತಿ ಅಂತ ತಿಳ್ಕೊಂಡು ದನಕರುಗಳು ಮೋತಿ ನೋಡಿ ಏನಪ್ಪಾ ಅಂತಂದ್ರ ಆ ಮೇವು ತರ್ಬೇಕಂತ ತಿಳ್ಕೊಂಡು ಗಂಡ ಕುಡುಗೋಲು ತಗೊಂಡು ಹಗ್ಗ ತಗೊಂಡು ಮೇವು ಕೊಯ್ಲಿಕ್ಕೆ ಹೋಗ್ತಾನ ಮಾಡೋಣ.
ಹೌದು. ಹೌದಪ್ಪ.
ಮೇವು ಕೊಯ್ಕೊಂಡು ಬರ್ಲಕ್ ಹೋಗುವಂತ ಟೈಮ್ದೊಳಗ ಬೆಳ್ಳಿಂಗರಾಯನ ಗುಡಿ ಒಳಗೆ ಹೆಂಗೈತಲ್ಲ, ಹಂಗ ಬೀರ್ ದೇವ್ರ ಗುಡಿ ಒಳಗ ಪೂಜಾರಿ ಕೂತಿದ್ದ, ಪಟ್ಟದ ಪೂಜಾರಿ.
ಹಾ ಹಾ. ಹೌದಪ್ಪ, ಹೌದು, ಕೂತಿದ್ದ.
ಅಲ್ವೋ ಮಗನ, ದಿನಂಪ್ರತಿ ಬೀರ್ ದೇವ್ರ ಗುಡಿ ಕಸ ಹುಡುಗಲಕ್ ಬರ್ತಿದ್ದಿ, ನೀರ್ ಹುಡುಗಕ್ ಬರ್ತಿದ್ದಿ.
ಹೌದು.
ಇವತ್ ಯಾಕೆ ಬಂದಿಲ್ಲ ಅಂತ ಕಾಲಕ್ಕೆಪ್ಪ, ನನಗ ಸ್ವಾಮಿಗಳು ಹಿಂಗ ಹೇಳ್ಯಾರ, ಅದಕ್ಕ ಬಂದಿಲ್ಲ ನಾ ಇವತ್ತ, ನನ್ನ ಮರಣ ಆದತ್ ಹೇಳ್ಯಾನ ತಂದ ಕಾಲಕ್ಕ.
ಅವಾಗ ಪೂಜಾರಿ ಏನ್ ಹೇಳಿದ?
ಮಗನ ಆಶೀರ್ವಾದ ಮಾಡಿ ಹೇಳ್ತಾರ, ನಿನ್ನ ಆಯುಷ್ ಮಾಡೋದು ಹೋಗ್ ಮಗನ ಅಂತ ಆಶೀರ್ವಾದ ಮಾಡಿ ಬಿಟ್ರು ಅವ್ರು.
ಹೌದಪ್ಪ ಹೌದಾ.
ಅವಾಗ ಇವ್ ಪೂಜಾರಿ ತೆಲಿಗಿಲಿ ಕೆಟ್ಟಿರ್ಬೇಕಂತ ತಿಳ್ಕೊಂಡು ಅವಾಗ ಏನ್ ಮಾಡ್ದಂತ ಕೇಳಿದ್ರೆ ಹುಲ್ಲು ಕೊಯ್ಕೊಂಡು ಮನಿಗ್ ಬರ್ಲಕತ್ತ, ಹೊತ್ತು ಮುಳುಗಿ ಬಿಡ್ತ ಟೈಮ.
ತಿಳ್ಕೊಂಡು ಹೌದಪ್ಪ.
ಸ್ವಾಮಿ ಏನ್ ಹೇಳಿದ?
ಏನಪ್ಪ?
ಇವತ್ತು ಸಾಹಿತ್ಯ ಹೊತ್ತು ಮುಳುಗುದ್ರಾಗ ಅಂತ ಹೇಳಿದ.
ಹೇಳಿದ್ದವ.
ಹೊತ್ತು ಮುಳುಗುದ್ರ ಸಾಧ್ಯ ಇಲ್ಲ ಅಂದ್ರೆ ಸೀದಾ ಸ್ವಾಮಿ ಮನಿಗ್ ಹೋಗ್ಬೇಕಂತ ತಿಳ್ಕೊಂಡು ಹೋಗಿ ಹುಲ್ಲು ತಗೊಂಡು ಹೋಗಿ ಸ್ವಾಮಿಗಳ ಮನೆ ಮುಂದೆ ಹೋಗೋದಕ್ಕೆ ಒದರ್ತಾನ ಸ್ವಾಮಿಗಳಿಗೆ.
ಏನ್ ಮಾಡಿದ? ಏ ಸ್ವಾಮಿ ಬಾ ಹೊರಗ.
ಓ ಸ್ವಾಮಿಗಳ ಬರ್ರಿ ಹೊರಗ, ನನಗ ಪಂಚಾಂಗದಾಗ ಏನ್ ಹೊಂಟದ ತೇರಿ, ಇವತ್ತು ಸಾಯ್ತೀನಂತೆ ಬರ್ದಿರಿ, ನಾ ಏನ ಸತ್ತಿಲ್ಲ ಅಂದ್ರೆ ನಿಮ್ ಪಂಚಾಂಗ ಸುಳ್ಳು, ನೀವ್ ಹೇಳಿದ ಸುಳ್ಳು ಅಂತ ಕೇಳ್ದವ.
ಹೌದಾ? ಹೌದು. ಅವಾಗ ಸ್ವಾಮಿ ಏನ್ ಹೇಳಿದ?
ಸ್ವಾಮಿಗಳು ಗಡಬಡಕ್ ಬಿದ್ರು. ನಾ ಇನ್ನ ಪಂಚಾಂಗ ತೆಗೆದು ನೋಡ್ತೀನಿ ನಿಂದ್ರತ್ತೆ, ಹೊಳ್ಳಿ ಪಂಚಾಂಗ ತೆಗೆದು ನೋಡ್ತಾರ, ಆ ಪಂಚಾಂಗದಾಗ ಮತ್ತ ನೀನು ಸಾವು ಐತಿ ಅಂತೇಳಿ ಬರ್ದಿತ್ತು.
ಹೌದಾ? ಹೌದು, ಇದೆಂತ ಸಾವು ಯಪ್ಪ.
ಅವಾಗಂದವ ಮಗನ ನೀ ಸಾವು ಬದ್ರದು ಖರೆ ಐತಿ ಖರೆ, ನೀ ಮುಂಜಾನೆ ಹಿಡಿದು ಇವತ್ತು ಏನ್ ಮಾಡಿದ ಕೆಲಸ ಹೇಳಂದ ಕಾಲಕ್ಕ ನಾ ಮುಂಜಾನೆ ಅದು ಗುಡಿಗೆ ಹೋಗಿನಿ, ಗುಡಿಗೆ ಹೋಗಿ ಇಲ್ಲಿ ಮೇವು ಕೊಯ್ಕೊಂತ ಅಂದಿಲ್ಲಿ ಒಗದಿ ನೋಡುತ್ತೆ ಗಂಟು ಬೆಚ್ಚಿದ್ರ ಆ ಹುಲ್ಲಿನ ಗಂಟಿನೊಳಗ ನಾಗರಾವ್ ಕೂತಿತ್ತು ಖರೆ.
ಹಾ. ಹೌದಾ? ಅವಾಗ ಏನ್ ಹೇಳಿದ? ಹೌದಾ? ಹೌದಪ್ಪ.
ಆದ್ರ ನಾಗರಾವ್ ಕಡಿಬೇಕತ್ತಿತ್ತು, ಕಡಿಲಿಕ್ಕೆ ಅದಕ್ಕೆ ಅವಕಾಶ ಇದ್ದಿತ್ತಲ್ಲ.
ಯಾಕೆಪ್ಪ?
ಯಾಕೆ ಅವಕಾಶ ಇದ್ದಿತ್ತಂದ್ರ ಮುಂಜಾನೆ ಪೂಜಾರಿ ಒಂದು ಮಾತು ಗುಡಿಯಾಗ ಅಂದಿದ್ ಗೊತ್ತದನ ಮಾಡು, ನೀ ದೀರ್ಘಾಯುಷ್ಮಾನ ಭವ ಇರು, ನೀ ನಿನ್ನ ಆಯುಷ್ಮಾನದ ಹೋಗ್ ಮಗನ ಆಶೀರ್ವಾದ ಅಂತ ಏನ್ ಹೇಳಿದಲ್ಲ, ಆ ಆಶೀರ್ವಾದದಿಂದ ನಾಗರಾವ್ ಈ ಕಡ್ಲಿ ಕೊಟ್ಟ ಬರಲಾಗಿತ್ತು.
ಹೌದಾ? ಏನಂದಿದ್ದಪ್ಪ? ಹೌದು. ಹಾ. ಹೌದಪ್ಪ ಹೌದಾ.
ಯಾಕೆ ಮಾತನ್ನ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ ಮಾಡೋಣ, ಯಾರು ಬೀರ ದೇವ್ರ ಮೇಲೆ ಆಗ್ಲಿ ಬೆಳ್ಳಿಂಗರಾಯನ ಮೇಲೆ ಆಗ್ಲಿ ಯಾರು ಭಕ್ತಿ ಇಟ್ಟು ದುಡಿತೀರಲ್ಲ ಅವ್ರಿಗೆ ಭಗವಂತ ಸಾಕ್ಷಾತ್ ಒಂದಿಲ್ಲ ಒಂದು ದಿನ ಕಾಯ್ತಾನೆ.
ಯಾಕೆಪ್ಪ? ಅವ್ರಿಗೆ
ಇದು ಮೊದಲು ತಲೆಯಾಗಿರ್ಬೇಕು.
ಹೌದಪ್ಪ ಹೌದು, ಕರೆಯದ ಮಾತಾ
ಅಂತ ಶಕ್ತಿ ಭಂಡಾರದೊಳಗೈತಿ ನನ್ನಪ್ಪ ಬೀರ್ ದೇವ್ರ ಅಂತ ಕೈತಿ, ಮುತ್ಯ ಮಾಳಿಂಗರಾಯನ ಅಂತ ಕೈತಿ.
ಐತಿ.
ನಾವ್ ಎಷ್ಟು ದುಡ್ಕೋತೇವಲ್ಲ ಅಟ್ಟ ಪಗಾರ ಭಗವಂತ ನಮಗ್ ಕೊಟ್ಟೆ ಕೊಡ್ತಾನ ಅನ್ನುವಂತ ಮಾತನ್ನ ಹೇಳಿ ಇರ್ಲಿ.
ಅಟ್ ಪಗಾರ ಹೇಳಿ.
ಈಗಾಗಲೇ ಬಂದು ನಮ್ಮ ಶ್ರೇಷ್ಠ ಕಲಾವಂತರು ಬಹಳ ಒಂದು ಮಾರ್ಮಿಕವಾಗಿ, ನಮ್ಮ ನೀರು ಯಾರಿಗೆ ತಿಳಿದಿಲ್ಲ, ನಮ್ಮ ನೀರು ಬಹಳ ದೂರ ಅದಾವ.
ಹೌದಾ? ಸರ್ಜೋಡಿ ಕಲಾವಿದರು ಹೌದು. ದೂರದವು.
ಯಾಕಂತ ಕೇಳಿದ್ರೆ ನಾವು ಅವ್ರಿಗೆ ಮಾಸ್ತರ್ಗಳು ನೀರ್ ತಿಳ್ಕೊಬೇಕಂತ ತಿಳ್ಕೊಂಡು ಒಂದ್ ಎರಡು ಮಾತು ಕೇಳ್ತೀನಂತ ತಿಳ್ಕೊಂಡು ದೈವದ ಅಪ್ಪನೇ ತಗೊಂಡು ನಮಗೊಂದ್ ಎರಡು ಮಾತು ಕೇಳಿದ್ರು ಅವ್ರು.
ಹೌದಪ್ಪ. ಏನ್ ಮಾಡ್ಯಾರಪ್ಪ? ಹೌದು, ಏನ್ ಕೇಳ್ಯಾರಪ್ಪ?
ಏನ್ ಕೇಳಿದ್ರ ಅಂತ ಕೇಳಿದ್ರ, ಇವತ್ತು ಹೆಣ್ಣು ಮಕ್ಕಳು ಅದಾರ.
ಹೌದಾ? ಹೌದು, ಅದಾರ.
ಈ ಹೆಣ್ಣು ಮಕ್ಕಳೊಳಗ ಏನಪ್ಪಾ ಅಂತಂದ್ರೆ ಸದ್ಯ ಲಗ್ನ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಆ ತವ್ರ ಮನೆಯಿಂದ ಗಂಡನ ಮನೆಗೆ ಕರ್ಕೊಂಡು ಬರ್ತಾರ.
ಹೌದಾ? ಹೌದು, ಬರ್ತಾರಪ್ಪ, ಬರ್ತಾರಲ್ಲ.
ಕರ್ಕೊಂಡು ಬಂದ ಮ್ಯಾಗ ಏನಪ್ಪಾ ಅಂತಂದ್ರ ಅವಾಗ ಒಳಕಾಲ ಪೂಜೆ ಅಂತೇಳಿ ಮಾಡ್ತಾರ, ಮದುವೆ ಶಾಸ್ತ್ರ ಮುಗಿಸ್ತಾರ.
ಹೌದಾ? ಹೌದಪ್ಪ ಹೌದು. ಹೌದು.
ಆದ್ರ ಮೊಟ್ಟ ಮೊದಲಿಗೆ ಮದುವೆ ಯಾರ್ದಾಗಿತ್ತು, ಒಳಕಾಲ ಪೂಜೆ ಯಾರ್ದಾಗಿತ್ತು ಅಂತ ಕೇಳ್ತಾರ ಅವ್ರು.
ಕೇಳ್ಯಾರಪ್ಪ, ಕೇಳ್ಯಾರ ಮಾತವ್ರು.
ನನಗ ತಿಳಿದ ಮಟ್ಟಿಗೆ ಹೆಂಗಂತ ಕೇಳಿದ್ರ ಮಾಡೋಣ.
ಹೆಂಗಪ್ಪ?
ಯಾಕಂತ ಕೇಳಿದ್ರೆ ಇದು ವ್ಯವಹಾರ ಹೆಂಗದ ಅಂತ ಕೇಳಿದ್ರ ಆ 18 ಒಳಗಿನ ವ್ಯವಹಾರ ಬೇರೆ ಬರ್ತೈತಿ, ಈ ಜನರಲ್ ಮಾತಾಡುವಂತ ಮಾತು ಬೇರೆ ಬರ್ತೈತಿ.
ಹೆಂಗಪ್ಪ? ಹೌದು, ಬರ್ತದ.
ಯಾಕಂತ ಕೇಳಿದ್ರ ನನಗ ತಿಳಿದ ಮಟ್ಟಿಗೆ ಗೊತ್ತ ಹೆಂಗಂತಂದ್ರ ಮೊಟ್ಟ ಮೊದಲಿಗೆ ಮದುವೆ ಯಾರ್ದಾಗೈತೆಪ್ಪ ಅಂತ ಕೇಳಿದ್ರ ಮನು ಅನ್ನುವಂತ ಒಂದು ಮೊದಲು ಮದುವೆ ಆಗೈತಿ.
ಹೌದಾ? ಹೆಂಗಪ್ಪ ಉತ್ತರ? ಹೌದು, ಮನು.
ಯಾರು?
ಮನು.
ಯಾವ ಮನು?
ನಮ್ಮ ಊರಾಗಿನ ಮನೋಜ್ ಏನ್ರಿ?
ಏ,
ಹ್ಮ್.
ಅವ ಮಾನವರ ಆದಿ ಪುರುಷ ಅವ.
ಹೌದಪ್ಪ, ಮನು.
ಮನು ಅನ್ನುವಂತವ.
ಹೌದಾ?
ಆ ಸುಪ್ರತ ಅನ್ನುವಂತ ಹೆಣ್ಣು ಮಗಳು ಮನು ಅನ್ನುವಂತವನ ಜೋಡಿ ಮದುವೆ ಆಯ್ತು.
ಹೌದು.
ಅವ್ರದೇ ಮೊದಲ ಮೊಟ್ಟ ಮದುವೆಗೆ ಮೊದಲಾಗಿ ಮದುವೆ ಆದದ್ದು.
ಹೌದು.
ಇದು 18ರೊಳಗೆ ಬಂದಿರತಕ್ಕಂತ ಮಾತ. ಇನ್ನೊಂದು ಮಾತ.
ಏನಪ್ಪ?
ಇನ್ನೊಂದ್ ಹೆಂಗಪ್ಪ ಅಂತ ಕೇಳಿದ್ರ, ಆ ಆದಿ ದಂಪತಿಗಳಂತೇಳಿ ಹೋಗ್ಯಾರ.
ಹೇಳ್ರಲ್ಲ. ಹೌದಪ್ಪ, ಹೌದು, ಆಗಿ ಹೋಗ್ಯಾರ.
ಆದಮ್ಮ ಮತ್ತು ಆದಪ್ಪ ಅಂತ ಹೇಳಿ.
ಹೌದಾ?
ಆದಿ ದಂಪತಿಗಳನ್ನು ಅಂತೇಳಿ ಮದುವೆ ಮೊಟ್ಟ ಮೊದಲಿಗೆ ಅವ್ರದ್ದು ಆಗ್ಯದ ಅಂತೇಳಿ ಬರ್ದಾರ.
ಹೌದಾ?
ಶಿವ ಪಾರ್ವತಿಯರಿಗೆ ಆದಿ ದಂಪತಿಗಳು ಆಗ್ಯದ ಅದ ಅಂದಾರ ಅಂತೇಳಿ ಬರ್ದಾರ.
ಹಾ.
ಇದು ನೀವು ಕೇಳಿರ್ತಕ್ಕಂತ ಮಾತು, ನನಗೆ ತಿಳಿದ ಮಟ್ಟಿಗೆ ಇದು ಉತ್ತರ.
ಹೌದಪ್ಪ.
ಇದು ಹೌದಂದ್ರ ಹೌದನ್ರಿ.
ಇಲ್ಲಂದ್ರೆ ಮುಂದಿನ ಸಂದಿಗೆ ಹೇಳುದು.
ಮುಂದೆ ಅದಕ್ಕೆ ಹೇಳ್ಯಾರ ಒಂದು ಮಾತ.
ಏನತ್ತಪ್ಪ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ ಮಾತಾ.
ಇದು ನೀವು ಕೇಳಿರ್ತಕ್ಕಂತ ಮಾತು, ನನಗ್ ತಿಳಿದ ಮಟ್ಟಿಗೆ ಉತ್ತರ ಹಿಂಗೈತಿ.
ಹೌದಾ?
ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಪ್ಪ?
ಅಮೋಘ ಸಿದ್ಧ ಯಾವ ದಿಕ್ಕಿನಲ್ಲಿ
ಹೌದು, ಏನು ವೃತ್ತಿ?
ಕಟ್ಟಿದ?
ಹಾ ಹಾ ಹಾ.
ಒಂದ್ ಮಾತು ಹೇಳ್ತೀನಿ, ಯಾವ ದಿಕ್ಕಿನಲ್ಲಿ ಯಾವ ವೃತ್ತಿ ಕಟ್ಲಕ್ ಬರಂಗಿಲ್ಲ, ಯಾವ ವೃತ್ತಿ ಮಾಡಿದ ಅಲ್ಲಕ್ ಬರ್ತೈತಿ.
ವೃತ್ತಿ ಅಂದ್ರೆ ಕೆಲಸ.
ಕೆಲಸ.
ಕಾಯಕ.
ಮತ್ತ ಕಟ್ಟಿದ ಅಂದ್ರೆ ಇದ್ರ ಅರ್ಥ?
ವೃತ್ತಿ ಕಟ್ಟಿದಂದ್ರೆ ಹೆಂಗಪ್ಪ? ಏನ್ ಬುತ್ತಿ ಕಟ್ಟಿದ?
ಏ.
ವೃತ್ತಿ ಅಂದ್ರೆ ಕಾಯಕ, ಕೆಲಸ, ನೌಕರಿ, ಇಂಥದಕ್ಕೆ ವೃತ್ತಿ ಅಂತಾರು.
ಹೋಗು.
ಮತ್ತೆ ಎಳೆ ಹೋಗುದು, ಅದು ಟೈಮ್ ಜಗ್ಗಿಡ್ಯಾಕ ಬರ್ತದೆ ಮತ್ತೆ.
ಏ, ಇರ್ಲಿ. ಯಾಕಂತ ಕೇಳಿದ್ರ ನನಗಂತೂ ಅದ್ರ ಬಗ್ಗೆ ವಿಷಯ ಸಿಕ್ಕಿಲ್ಲ.
ಹೌದು. ಹೌದು.
ಇದ್ರ ಬಗ್ಗೆ ಹಿಂಗೈತಿ ಅಂತಂದ್ರೆ ಉತ್ತರ ಹೇಳ್ಬೋದು.
ಹೌದು.
ಇನ್ನು ಕಲ್ಲಾಕ ಕಡುಬು ಕೊಟ್ಟಾಳ ಅಂದ್ರೆ ಮಲ್ಲಾಕ ನಾವು ಒಂದು ದಾಶ ಕೊಡ್ಬೇಕಲ್ಲ.
ಏ, ಚಟ್ನಿ ಹಚ್ಚಿ ದಾಸಿ ಕೊಡಬೇಕಲ್ಲ.
ಈಗ ನಾವೊಂದು ಮಾತು ಕೇಳ್ತೀನಿ ನಿಮಗ.
ಏನಪ್ಪಾ?
ಮುತ್ತಾಯಿ ಮುದ್ದುಗೌಡನಿಂದ ಹಾಲ ಮತ್ತ ಹುಟ್ಟಿ ಬಂದದ ಅಂತೇಳಿ ನೀವೆಲ್ಲಾರು ಹೇಳ್ತೀರಿ.
ಹೌದಪ್ಪ, ಹೌದು, ಹೇಳ್ತಾರ.
ಇಡೀ ಪುರಾಣಗಳು ಹೇಳ್ಯಾವ, ಹಿರಿಯರು ಎಲ್ಲಾರು ಹೇಳ್ಕೊತ ಬಂದಿರತಕ್ಕಂತ ಮಾತೈತಿ.
ಹೌದು.
ಮುತ್ತಾಯಿ ಮುದ್ದುಗೌಡ ಹೆಂಗ್ ಹುಟ್ಟಿ ಬಂದ್ರು?
ಹೆಂಗಪ್ಪ?
ಶಿವ ಪಾರ್ವತಿಯರ ವಿಹಾರ ಸಂಚಾರಕ್ಕಾಗಿ ಹೊಟ್ಟಂತ ಟೈಮದೊಳಗ, ಆ ಜಾಗ್ರತ ಪೂರಕ ಬಂದಿಳಿದಂತ ಟೈಮದೊಳಗ, ಪಾರ್ವತ ದೇವಿ ತೊಡೆ ಮ್ಯಾಗ ಇಟ್ಟು ಪರಮೇಶ್ವರ ತಲೆ ಇಟ್ಟು ಮಲ್ಕೊಂಡ.
ಹೌದು. ಹೌದು.
ಅವಾಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ನೆಲಕ್ಕೆ ಬಿದ್ದು, ಅವಾಗ ಮಲಿ ಹಾಲು ವ್ಯರ್ಥ ಆಗಬಾರ್ದು, ಹಾಳಾಗಬಾರ್ದು ಅಂತ ತಿಳ್ಕೊಂಡು, ಆ ಮಣ್ಣಿನ ಮುದ್ದಿಯಿಂದ ಏನ್ ಮಾಡ್ದ?
ಹೌದು. ಹೌದು.
ಮಲಿ ಹಾಲವನ್ನ ಕಲಿಸಿ ಎರಡು ಗೊಂಬೆಗಳನ್ನ ತಯಾರು ಮಾಡಿದ್ರು.
ಕಲಿಸಿ ಹೌದಪ್ಪ, ಹೌದು.
ಅವಕ್ಕೆ ಹೆಸರೇನಿಟ್ರು?
ಏನಪ್ಪ?
ಮಣ್ಣಿನ ಮುದ್ದಿನಿಂದ ಹುಟ್ಟ್ಯಾವ ಅಂತೇಳಿ ಮುದ್ದಾಯಿ ಮುದ್ದುಗೌಡ ಅಂತೇಳಿ ಹೆಸರಿಟ್ರು.
ನಾಮಕರಣ ಮಾಡಿದ್ರು.
ಆ ಮುತ್ತಾಯಿ ಮುದ್ದುಗೌಡ ಅನ್ನುವಂತ ಹೆಸರಿಟ್ರು.
ಹೌದು.
ಮುಂದೆ ಬೆಳೆದ ಪ್ರಾಯಕ್ಕೆ ಬಂದ ಮ್ಯಾಗ ಹಿಂಗೆ ಬಿಟ್ರಿ ಇವಕರದಿಂದ ಧರ್ಮ ಬೆಳಕಿಗೆ ಬರಂಗಿಲ್ಲ, ಒಂದು ಮತ ಬೆಳಕಿಗೆ ಬರಂಗಿಲ್ಲ ಆಗ್ಯದ ಅಂದ ಕಾಲ.
ಹಾ
ವಿಚಾರ ಮಾಡಿ ಏನ್ ಮಾಡ್ತಾರಂತಂದ್ರ ಇಬ್ಬರಿಗೆ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ.
ಏನಪ್ಪ? ಹೌದಪ್ಪ, ಹೌದು. ಬೆಡಗು ಬದಲು ಮಾಡಿ.
ಬೆಡಗ ಬದಲು ಮಾಡಿ ಮೊತ್ತವನ ಬೆಡಗ ಹೊಣ್ಣ ಬಣ್ಣನವ್ರು, ಮುದ್ದುಗೌಡನ ಬೆಡಗ ಹೊಣ್ಣ ಗೌಡನವ್ರು.
ಹೌದಪ್ಪ, ಹೌದು.
ಹಿಂಗ ಬೆಡಗ ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡ್ಯಾರ.
ಮಾಡ್ಯಾರಪ್ಪ, ಮಾಡ್ಯಾರ.
ಇಡೀ ಜಗತ್ತಿಗೆ ಗೊತ್ತೈತಿ.
ಹೌದು.
ಆ ಮುತ್ತಾಯಿ ಮುದ್ದುಗೌಡನ ಹೊಟ್ಟಿಲಿ ಮುಂದೆ ಆದಿಗೊಂಡ ಅನ್ನುವಂತ ಮಗ ಹುಟ್ಟದ. ಆದಿಗೊಂಡಾಗ 6 ಮಂದಿ ಮಕ್ಕಳು.
ಹೌದು.
ಆದಿಗೊಂಡಾಗ 6 ಮಂದಿ ಮಕ್ಕಳು. ಅದ್ರಾಗ ಅಮರಗೊಂಡ, ತಮರಗೊಂಡ, ವೀರಗೊಂಡ, ಮಾರೇಗೊಂಡ, ಶಿವಗೊಂಡ, ಕಡಿ ಹುಟ್ಟ ಮಗ ಕರುತು ಉಂಡಾಡ ಪದಮಗೊಂಡ.
ಪದಮಗೊಂಡ.
ಉಂಡಾಡ ಪದಮಗೊಂಡ 84 ಮಂದಿ ಮಕ್ಕಳು. 42 ಹೆಣ್ಣ, 42 ಗಂಡ, 84 ಮಂದಿ ಮಕ್ಕಳು.
ಟೋಟಲ್
ಹಿಂಗ ಎಲ್ಲಾರು ಹೇಳ್ಕೊತ ಬಂದಿರಿ.
ಹೌದಪ್ಪ, ಹೌದು.
ಇಲ್ಲಿ ಒಂದು ಮಾತು ಕೇಳ್ತೀನಿ ನಿಮಗ.
ಏನಪ್ಪ?
ಈಗ ಮದುವೆ ಒಳಗ ಆಯಾರ ಹಾಕ್ತಾರಲ್ಲ.
ಏ ಹಾಕ್ತಾರ, 100 ರೂಪಾಯಿ, 200, 500, 1000 ಆಯರ್ ಹಾಕ್ತಾರ.
ಹಾಕ್ತಾರಿಲ್ಲ?
ಹೌದು, ಊಟ
ಮತ್ತ ಮುತ್ತಾಯಿ ಮುತ್ತುಗೌಡನ ಮದುವೆ ಒಳಗ ಯಾರ ಆಯಾರ ಹಾಕ್ಯಾರೋ ಏನ್ ಇಲ್ಲೋ?
ಹೌದಾ? ಪ್ರಪ್ರಥಮವಾಗಿ ಮದುವೆಯಾಗ ಯಾರ ಆಯರ್ ಹಾಕ್ಯಾರ ಅಂತ ಕೇಳ್ತೀರೇನ್ರಿ?
ಏಯ್, ನಾ ಹೇಳುದ ಅಟ್ ಕೇಳಿ ಮೊದಲು, ಮತ್ತೊಬ್ರದ್ದು ಕೇಳಂಗಿಲ್ಲ.
ಅದೇ.
ಮುತ್ತಾಯಿ ಮುತ್ತುಗೌಡನ ಮದುವೆ ಒಳಗ ಆಯಾರ ಅದ್ ಹಿಂಗ ಏನ್ ಕಾಣಿಕೆ ಅಂತ ಯಾಕ್ರೆ ಹಾಕ್ತಾರ ಇಲ್ಲಿ ಸದ್ ನಿಮ್ಮಲ್ಲಿ ಬುಟ್ಟಿ ಕೊಡ್ತಾರ, ಬೊಗಣಿ ಕೊಡ್ತಾರ, ಯಾರು ಕೊಡ ಕೊಡ್ತಾರ, ಯಾರ ರೊಕ್ಕ ಹಾಕ್ತಾರ,
ಹೌದಾ? ಹೌದು. ಹಂಡೆ ಕೊಡ್ತಾರ.
ಹಂಗ ಮುತ್ತಾಯಿ ಮುತ್ತುಗೌಡನ ಮದುವೆ ಒಳಗ ಯಾರ ಆಯಾರ ಹಾಕ್ಯಾರಪ್ಪ ಅಂತಂದ್ರ ಯಾರು ಏನು ಕೊಟ್ರು ಮತ್ ಹಾಕಿಲ್ಲಪ್ಪ ಅಂತಂದ್ರ ಹಂಗೆ ಮದುವೆ ಮಾಡಿದ್ರು.
ಹೌದು. ಹೌದು ಹೌದು.
ನೀ ಲಗ್ನನೇ ಮಾಡ್ಕೊಂಡಿಲ್ಲ.
ನಿಮ್ ಮುಂದ್ ಮುಂದ್ ಹಂಡೆ ನಿಮ್ ಮುಂದೆ ಹಂಡೆ ಕೊಡ್ತಾರ.
ಮುಂದ್ ಹಾಕ್ತಾರ ನಿನಗ.
ಹೌದು.
ಇದು ಒಂದು ಮಾತ.
ಹೌದು, ಒಂದೇ ಮಾತಿದು.
ಇದು ಒಂದು ಮಾತ.
ಹೌದು.
ಇನ್ನೊಂದೇನಪ್ಪಾ ಅಂತಂದ್ರ
ಏನಪ್ಪಾ?
ಈಗ ಸರ್ವರ ಜಗದ್ಗುರು ರೇವಣ ಸಿದ್ಧ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗೆ ಉದ್ಭವವಾಗಿ ಬಂದ.
ಹೌದು. ಹೌದು. ಬಂದ.
ಹುಟ್ಟಿ ಬಂದ ಮ್ಯಾಗ ಅನೇಕ ದೇಶಗಳ ತಿರುಗಾಡ್ಕೋತ ತಿರುಗಾಡ್ಕೋತ ಸಂಚಾರ ಮಾಡುತ್ತೆ ಎಲ್ಲಿಗೆ ಬಂದ?
ಎಲ್ಲಿಲ್ಲಪ್ಪ?
ಸರ್ವೂರಕ್ಕೆ ಬಂದ.
ಹೌದು.
ಸರ್ವೂರದೊಳಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಕಡೆ ತಿರುಗಾಡ್ತಾನೆ. 7 ಗುಂಡಿಗೆ ಹಾಲು ದಾನ ಯಾರು ಮಾಡ್ತಾರೆ, ನನಗೆ ಹಾಲು ಯಾರು ಕೊಡ್ತೀರ ಅಂದ ಕಾಲಕ್ಕೆ ಯಾರನ್ನೂ ಕೊಡ್ಲಿಲ್ಲ.
ಹೌದು.
ತುಗುಟದೊಳಗಿರ್ತಕ್ಕಂಥ ಶಾಂತ ಮತ್ತೆ ಕುರಿ ಕಾಯುವಂತ ಟೈಮದೊಳಗ 7 ಗುಂಡಿಗೆ ಹಾಲು ದಾನ ಮಾಡ್ದ.
ಹೌದು. ಮಾಡ್ಯಾನಪ್ಪ, ಮಾಡ್ಯಾನ.
7 ಗುಂಡಿಗೆ ಹಾಲು ದಾನ ಮಾಡೋದಕ್ಕಾಗಿ ಅವನಿಗೆ ಕುರುಬ ಕುಲಕ್ಕೆ ಅಧ್ಯಕ್ಷನ ಮಾಡಿ ಹಾಲು ಮತ್ತಕ್ಕ ಗುರುವನ್ನಾಗಿ ಮಾಡಿ ಆ ಸರೂರು ಶಾಂತ ಮುತ್ತಾಗಿ ಏನಪ್ಪಾ ಅಂತಂದ್ರ ಅದು ಒಪ್ಪಿಸಿ ಬರ್ತಾನ.
ಹೌದು. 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 ಹೌದು.
ಅಲ್ಲಿ ತೂಗುಟದೊಳಗೆ ಸದ್ಯ ರೇವಣ ಸಿದ್ಧನ ಗುಡಿ ಐತಿ.
ಏ ಐತ್ರಲ್ಲ.
ಅಲ್ಲಿ ಒಂದು ಕೆಲಸ ಆಕೈತಿ, ವರ್ಷಕ್ಕೊಮ್ಮೆ ಹೋಗಿ ನೋಡಿದ್ರು ಸಿದ್ಧಾಂತ ಕಣ್ಣಿಗೆ ಕಾಣ್ತಿರುವಂತ ಮಾತ.
ಹೌದು.
ಆ ತೂಗುಟದೊಳಗ ಸ್ವಾಮಾರ.
ಏನಾಗ್ತದಪ್ಪ? ಸೋಮವಾರ.
ಯಾವ ಸೋಮವಾರ?
ನಡುವಿನ ಸೋಮವಾರ.
ಶ್ರಾವಣದಾಗ ಬರ್ತಿರ್ತಕ್ಕಂತ ಸ್ವಾಮಾರ ದಿವಸ ಆ ಒಡಿಯರಲ್ಲಿ ಬಂದು ಮುಳ್ಳು ಕಂಟಿ ಮ್ಯಾಗ ಹೇಳಿಕೆ ಮಾಡ್ತಾರೆ.
ಹೌದಾ? ಹೌದಪ್ಪ, ಹೌದು. ಮುಳ್ಳು ಕಂಟಿ ಮೇಲೆ ಹೇಳಿಕೆ ಮಾಡ್ತಾರ.
ಮುಳ್ಳು ಕಂಟಿ ಮ್ಯಾಗ ಅಂತ ಮುಳ್ಳು ಕಂಟಿ ಐತಿ.
ಎಂತದಪ್ಪ?
7 ತರದ ಕಂಟಿ ಐತಿ. ಒಂದೇ ಗಿಡದಾಗ 7 ತರ ಅದಾವ.
ಹೌದು ಹೌದು.
7 ತರದ ಮುಳ್ಳು ಕಂಟಿ ಅದಾವ.
ಹೌದು.
ಆ ಮುಳ್ಳು ಕಂಟಿ ಮ್ಯಾಗ ಹೇಳಿಕೆ ಮಾಡುವಂತ ಒಡೆಯರು ಒಂದು ಊರಿನ ನಂದಿ ಕೋಲ್ ಬರ್ತೈತಿ ಸದ್ಯ.
ಹೌದು. ಒಂದು ಊರಾಗಿಂದು ನಂದಿ ಕೋಲ್ ಬರ್ತದ.
ಆ ಊರಿನ ನಂದಿ ಕೋಲು ಬರುತ್ತ ನಾನು ಒಡೆಯರ್ ಕಂಟಿ ಏರಂಗಿಲ್ಲ, ನುಡಿ ಮಾಡಂಗಿಲ್ಲ.
ಹೌದು. ಹೌದಪ್ಪ, ಹೌದಾ.
ಏನ್ ಮಾಡಲ್ಲ?
ಒಂದ್ ಊರಾಗಿ ನಂದಿಕೋಲ್ ಬರುತ್ತಾನ, ಒಡೆಯರು ಮುಳ್ಕಂಟಿ ಮೇಲೆ ಏರಿ
ಮುಟ್ಟಂಗಿಲ್ಲ, ಕಾಯಿ ಒಡೆಯಂಗಿಲ್ಲ, ನುಡಿ ಮಾಡಂಗಿಲ್ಲ.
ಹೌದಪ್ಪ.
ಆ ನಂದಿ ಕೋಲಿಗೆ ಮತ್ತು ಆ ಒಡೆಯರಿಗೆ ಏನು ಸಂಬಂಧ ಐತಿ, ಮತ್ತು ಯಾವ ಊರಿನ ನಂದಿ ಕೋಲು ಬರ್ತೈತಿ, ಮತ್ತು ಒಡೆಯರಿಗೆ ನಂದಿ ಕೋಲಿಗೆ ಆ ಮೂಳ ಕಂಟಿಗೆ ಏನು ಸಂಬಂಧ ಐತಿ
ಅನ್ನುವಂತ ಎರಡನೇ ಮಾತಿದು.
ವರ್ಷಕ್ಕೊಮ್ಮೆ ಹೋಗಿ ನೋಡಿದ್ರು ಕಣ್ಣಿಗೆ ಕಾಣುವಂತ ಮಾತದು.
ಹೌದಪ್ಪ, ಹೌದು.
ಅಲ್ಲಿ ಒಡೆಯರಿಗೆ ಕೇಳಿದ್ರು ಹೌದು ಅನ್ನುವಂತ ಮಾತ.
ಏ ಅನ್ಬೇಕಲ್ಲ.
ಒಡೆಯರಿ ಸದ್ಯ ನಾವು ಮಾನವ ಮನುಷ್ಯರು ಹೋಗಿ ಕಂಟಿಗೆ ಮುಡ್ತೀನಿ ಅಂದ್ರೆ ಒಂದ್ ತರ ಅಲ್ಲಿ ಆ ಒಂದು ಅನುಭವ ಆಕೈತಿ.
ಹೌದಪ್ಪ, ಹೌದು.
ಅಂತ ಕಂಟಿ ಐತಿ ಅದು.
ಹೌದಪ್ಪ, ಹೌದು.
ಆ ಮುಳ್ಳು ಕಂಟಿಗೆ ಮತ್ತು ನಂದಿ ಕೋಲಕ ಮತ್ತು ಒಡೆಯರಿಗೆ ಏನು ಸಂಬಂಧ ಐತೆ ಅನ್ನುವಂತ ಮಾತ.
ಹೌದು ಹೌದು.
ಈ ಸದ್ಯ ತೂಗುಡದೊಳಗೆ ನಡೀತಿರ್ತಕ್ಕಂತ ಪವಾಡ ಐತಿ.
ಹೌದಾ?
ಅದು ಯಾವಾಗ ಅನ್ನುವಂತ ಏನ್ ಸಂಬಂಧ ಐತೆ ಅನ್ನುವಂತ ಮಾತ ಹೇಳ್ತಾರ ಅನ್ನುವಂತ ವಿಷಯ ವಿಚಾರ ಇಟ್ಟುಕೊಂಡು ಈಗ ಬಹಳ ಮಾತಾಡ್ಲಾರ್ದೆ ಒಂದ್ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ಪಾಳ್ಯ ಕೊಟ್ಟು ಬಿಡೋಣಂತ.
ಹೌದಾ? ಇಟ್ಟಿಕೊಂಡು ಹೌದು. ಹಾಡಿ ಹೌದು.
ನೋಡೋಣ ಯಾರ್ಯಾರು ಅಡಿಗೆ ಆಡಿಸ್ತಾರ, ಯಾರ್ಯಾರಿಗೆ ಏನೇನು ಮಾಡ್ತಾರ ಮಾಡ್ತಾರ.
ನೋಡುಲ್ಲ ಮುಂದೆ ಮತ್ತೆ.